Hi friends, welcome to Mann Fish Farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ತುಂಬ ಒಂದು ಆ, ಅಗತ್ಯವಾದಂಥ ಟಾಪಿಕ್ ಏನು ಹೇಳಿದ್ರೆ, ಈಗ ಆ, ಈ ಗಪ್ಪಿ ಆ, ನಮ್ಮ ಲೈವ್ ಬೇರರ್ ಫಿಶ್ ಇದೆಲ್ಲ. ಸೊ ಫಿಶಲ್ಲಿ ಎರಡು ಬಗೆ, ಒಂದು ನಿಮ್ಗೆ ಗೊತ್ತಿರ್ಬೋದು, ಒಂದು ಎಗ್ ಲೇಯರ್ ಫಿಶ್, ಒಂದು ಲೈವ್ ಬೇರರ್ ಫಿಶ್. ಓಕೆ ಓಕೆನಾ? ಸೊ ಈ ಲೈವ್ ಬೇರರ್ ಫಿಶ್ ಅಂದರೆ ಈ ಗಪ್ಪಿ ಆಗಲಿ, ಮಾಲಿ ಆಗಲಿ, ಪ್ಲಾಟಿ ಆಗಲಿ ಅಥವಾ ಸ್ವಾಟೆಲ್ ಆಗಲಿ, ಸೊ ಇಂತಹ ಲೈವ್ ಬೇರರ್ ಫಿಶ್ ಅಂದರೆ ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್. ಸೊ ಸತ್ತ ಬ- ಮರಿಗಳನ್ನು ಅಂದರೆ ಡೆತ್ ಫ್ರೈಸ್, ಸತ್ತ ಮರಿಗಳನ್ನು ಹಾಕ್ತವೆ. ಸೊ ಇದಕ್ಕೆ ಕಾರಣ ಏನು? ಅಥವಾ ಒಂದು ಒಂದು ವೇಳೆ ಒಂದು ಜೀವಂತವಾಗಿರುವಂತಹ ಪ್ರೈಸ್ ಪ್ರೈಸನ್ನು ಅಂದರೆ ಜೀವಂತವಾಗಿರುವ ಮರಿಯನ್ನು ಹಾಕಿದ್ರು ಕೂಡ, ಸೊ ಒಂದು ಎರಡು ದಿವಸ ಅದು ಜೀವಂತವಾಗಿ ಇರತ್ತೆ, ಮರಿಗಳು ಎರಡು ದಿವಸ ಜೀವಂತವಾಗಿರುತ್ತೆ, ನಂತರ ಅದು ಸಾಯತ್ತೆ. ಸೊ ಇದಕ್ಕೆ ಕಾರಣ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಹೇಳ್ತಿದ್ದೇನೆ ಸರ್, ಸರಿಯಾ? ಸೊ ಫಿಶ್ಗಳು ಅಂದರೆ ಗಪ್ಪಿ, ಮಾಲಿ, ಪ್ಲಾಟಿ, ಸ್ವಾಟೆಲ್, ಸೊ ಇಂಥ ಫಿಶ್ಗಳು ಸೊ ಸತ್ತ ಮರಿಗಳನ್ನು ಯಾಕೆ ಹಾಕ್ತವೆ? ಸೊ ಇದಕ್ಕೆ ಕಾರಣ ಏನು? ಅಥವಾ ಅದು ಇದನ್ನು ತಡೆ ಹೇಗೆ ನಾವು ತಡೆಗಟ್ಟಬಹುದು ಅಂತೇಳಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಹೇಳಿದ್ದೇನೆ, ಸರಿಯಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ವಿಡಿಯೋವನ್ನು ಮೊದಲ ಬಾರಿಗೆ ನೋಡ್ತಿದ್ದೀರಿ ಅಂತ ಹೇಳಿದ್ರೆ, ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇ ನೋಟಿಫಿಕೇಶನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈಗ ಆ, ಈ ಫಿಶ್ಗಳಲ್ಲಿ ಅಂದರೆ ಎಕ್ವೇರಿಯಂ ಫಿಶ್ಗಳಲ್ಲಿ ಈ ಎರಡು ಬಗೆಯ ಫಿಶ್ಗಳಿವೆ. ಒಂದು ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್, ಒಂದು ಎಗ್ ಲೇಯರ್ ಫಿಶ್ ಅಂದರೆ ಮೊಟ್ಟೆ ಇಟ್ಟು ಅದನ್ನು ಮರಿ ಮಾಡುವಂಥ ಫಿಶ್, ಓಕೆನಾ? ಸೊ ಇನ್ನೊಂದು ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್ಗಳು, ಓಕೆನಾ? ಸೊ ಈ ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್ಗಳು ಅಂದರೆ ಸತ್ತ ಮರಿಗಳನ್ನು ಹಾಕಲಿಕ್ಕೆ ಕಾರಣ ಏನು ಗೊತ್ತುಂಟಾ? ಮುಖ್ಯವಾಗಿ ಒಂದು ಐದು ಕಾರಣ, ಅಂದರೆ ಕಾರಣಗಳು ಸುಮಾರು ಇದೆ. ಸೊ ಅದರಲ್ಲಿ ಒಂದು ಮುಖ್ಯವಾಗಿರುವಂಥ ಒಂದು ಐದು ಕಾರಣವನ್ನು ನಿಮಗೆ ಹೇಳ್ತೇನೆ, ಓಕೆನಾ? ಸೊ ಏನು ಗೊತ್ತುಂಟಾ, ಮೊದಲನೇದಾಗಿ ಒಂದು ಸರಿಯಾಗಿ ಅದರ ಸರಿಯಾದ ಬೆಳವಣಿಗೆ ಆಗದಿರುವಂಥದ್ದು, ಓಕೆನಾ? ಸೊ ಯಾವುದೇ ಒಂದು ಫಿಶ್ ಆಗಲಿ, ಅಂದರೆ ಲೈವ್ ಬೇರರ್ ಫಿಶ್ ಇದೆ ಅಲ್ಲ, ಸೊ ಅದರದ್ದು ಒಂದು ಸರಿಯಾಗಿ ಬೆಳವಣಿಗೆ ಆಗದಿರುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಒಂದು ಗಪ್ಪಿಯನ್ನು ತಗೊಳ್ಳಿ. ಸೊ ಗಪ್ಪಿ ಮರಿ ಒಂದು ಅದು ಮರಿ ಹಾಕಲಿಕ್ಕೆ ಒಂದು ನಾಲ್ಕರಿಂದ ಐದು ತಿಂಗಳು ಬೇಕು. ಅದೊಂದು ಸರಿಯಾಗಿ ಒಂದು ಮೆಚುರಿಟಿ ಅಂದರೆ ಒಂದು ಸರಿಯಾಗಿ ಒಂದು ಆ, ಒಂದು ಹಂತಕ್ಕೆ ಬರಲಿಕ್ಕೆ ಅದು ಒಂದು ನಾಲ್ಕರಿಂದ ಐದು, ಸಾರಿ, ಮೂರರಿಂದ ನಾಲ್ಕು ತಿಂಗಳಾದರೂ ಬೇಕು, ಓಕೆನಾ? ಸೊ ಮೂರಿಂದ ನಾಲ್ಕು ತಿಂಗಳಾದರೂ ಬೇಕೇ ಬೇಕು ಅದಕ್ಕೆ. ಸೊ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಅದನ್ನು ಅಂದರೆ ಅದು ಒಂದು ಬ್ರೀಡಿಂಗ್ ಮಾಡಲಿಕ್ಕೆ ಯೋಗ್ಯ ಅಲ್ಲ. ಸೊ ಆ ಫಿಶನ್ನು ತಂದು ನಾವು ಬ್ರೀಡ್ ಮಾಡ್ತೇವೆ, ಓಕೆನಾ? ಸೊ ಒಂದು ಆ, ಏನೋ ಒಂದು ನಮಗೆ ಒಂದು ಅವಸರ ಇರತ್ತೆ, ಒಂದು ಬೇಗನೆ ಒಂದು ಬ್ರೀಡ್ ಆಗಬೇಕು, ಬೇಗನೆ ಒಂದು ಮರಿ ಸಿಗಬೇಕು ಅಂತ ಹೇಳಿದ್ರೆ, ಸೊ ಅದನ್ನು ಏನು ಮಾಡ್ತೇವೆ ನಾವು, ಒಂದು ಎಲ್ಲಿಂದ ಒಂದು ಶಾಪಿಂದ ಅಥವಾ ಒಂದು ನಿಮ್ಮ ಒಂದು ಪರಿಚಯದ ಮನೆಯಿಂದಾಗಲಿ, ಸೊ ಅವರು ಅದು ಇದಾಗಿರ್ತದೆ, ಒಂದು ಫಿಶನ್ನು ಸಾಕಿರ್ತಾರೆ. ಸೊ ಅಲ್ಲಿಂದ ನಾವು ಫಿಶನ್ನು ತಂದು ಕೂಡಲೇ ನಾವು ಬ್ರೀಡ್ ಬ್ರೀಡ್ ಬಿಡ್ತೇವೆ. ಸೊ ಆವಾಗ ಏನಾಗ್ತದೆ ಅಂದರೆ ಒಂದು ಎರಡು ಮೂ ಎರಡು ಮೂರು ತಿಂಗಳಲ್ಲಿ ನಾವು ಬ್ರೀಡಿಂಗಿಗೆ ಬಿಡ್ತೇವೆ. ಸೊ ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಸರಿಯಾದ ಏನು ಬೆಳವಣಿಗೆ ಆಗ ಆಗಿರುವುದಿಲ್ಲ, ಅದರ ಶರೀರದಲ್ಲಿ ಸರಿಯಾದ ಬೆಳವಣಿಗೆ ಆಗಿರುವುದಿಲ್ಲ.
ಸೊ ಆವಾಗ ಆ ಫಿಶ್ ಒಂದು ಸತ್ತ ಮರಿಗಳನ್ನು, ಅಂದರೆ ಅದಕ್ಕೆ ಒಂದು ಸರಿಯಾದ ವಿಟಮಿನ್ ಏನೂ ಇಲ್ಲ, ಅದಕ್ಕೆ ಒಂದು ಏನು ಒಂದು ಇದರಲ್ಲಿ ಆಗೋದಿಲ್ಲ, ಅದು ಅಂದರೆ ಒಂದು ಬೆಳವಣಿಗೆ ಆಗಿರೋದಿಲ್ಲ. ಸೊ ಆವಾಗ ಅದು ಸತ್ತ ಮರಿಗಳನ್ನು ಹಾಕುವಂತಹ ಚಾನ್ಸಸ್ ಜಾಸ್ತಿ. ಅದಲ್ಲದೆ ಒಂದು ಎರಡು ದಿವಸ ಅಂದರೆ ಒಂದು ಎರಡು ದಿವಸ ಸರಿಯಾಗಿರುತ್ತೆ. ಸೊ ನಂತರ ನಾವು ಏನೇ ಒಂದು ಕೊಟ್ಟರೂ ಕೂಡ ಒಂದು ಒಂದು ಮರಿ ಒಂದು ಸಾಯುವಂಥ ಚಾನ್ಸ್ ಚಾನ್ಸಸ್ ಉಂಟು, ಓಕೆನಾ. ಸೊ ಹಾಗಾಗಿ ನಾವು ಯಾವಾಗಲೂ ಕೂಡ ಒಂದು ಮರಿಯನ್ನು, ಒಂದು ಫಿಶನ್ನು ಅದು ಒಂದು ಕರೆಕ್ಟಾಗಿ ಅಂದರೆ ಅದರ ಬೆಳವಣಿಗೆ ಸರಿಯಾಗಿ ಆಗಬೇಕು. ಒಂದು ಮೂರು ನಾಲ್ಕರಿಂದ ಐದು ತಿಂಗಳಾಗಬೇಕು, ಓಕೆನಾ. ಸೊ ನಾಲ್ಕರಿಂದ ಐದು ತಿಂಗಳಾದ ನಂತರ ಒಂದು ಅದನ್ನು ಬ್ರೀಡಿಂಗ್ ಬಿಟ್ಟರೆ ಒಂದು ಆದಷ್ಟು ಒಂದು ಮರಿಗಳನ್ನು ನಾವು ಒಂದು ಕಾಪಾಡಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಬೇಗನೆ ಒಂದು ಬ್ರೀಡ್ ಬಿಡುವಂಥ ತಪ್ಪನ್ನು ನೀವು ಯಾವತ್ತೂ ಒಂದು ಮಾಡ್ಲಿಕ್ಕೆ ಹೋಗಬೇಡಿ, ಓಕೆ. ಎರಡು ಮೂರು ತಿಂಗಳಲ್ಲಿ ಒಂದು ಏನೋ ಒಂದು ಬ್ರೀಡಿಂಗ್ಗೆ ರೆಡಿಯಾಗಿದೆ ಅಂತೇಳಿ ನಮಗೆ ಒಂದು ಅವಸರವಾಗಿ ಬೇಗನೆ ಒಂದು ಮರಿ ಬೇಕು ಅಂತೇಳಿ ಸೊ ಆವಾಗಲೇ ನೀವು ಬ್ರೀಡ್ ಬಿಟ್ಟರೆ ಅದು ಫಿಶ್ ಖಂಡಿತವಾಗಲೂ ಸತ್ತ ಮರಿಗಳನ್ನು ಹಾಕುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ. ಸೊ ಇದು ಒಂದು ಕಾರಣ ಆಯಿತು. ಈಗ ಒಂದನೇ ಆಯಿತು. ಈಗ ಎರಡನೇ ಕಾರಣ ಏನಂತ ಹೇಳಿದ್ರೆ, ಈಗ ಆ ಫಿಶ್ಗೆ ಸ್ಟ್ರೆಸ್ ಅಂದರೆ ಫಿಶ್ಶಿಗೆ ನಾವು ಈಗ ನೋಡಿ ಒಂದು ಫಿಶನ್ನು ಗಡಿ ಗಡಿ ಅದನ್ನು ಹಿಡಿತಾ ಇರ್ತೇವೆ. ಈಗ ಯಾರಾದರೂ ಒಂದು ಬಂದರು, ಯಾರಾದೊಂದು ಫಿಶನ್ನು ನೋಡಬೇಕು ಅಂತ ಹೇಳ್ತಾರೆ, ನಿಮ್ಮ ಮನೆಗೆ ಒಂದು ಯಾರಾದರೂ ಗೆಸ್ಟ್ ಬರ್ತಾರೆ, ಅವರು ನೀವು ನೀವು ಫಿಶನ್ನು ಸಾಕ್ತಿದ್ದೀರಿ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾದ್ರೆ ಸೊ ಆ ಫಿಶನ್ನು ನೋಡ್ಬೇಕಂತ ಹೇಳ್ತಾರೆ, ಓಕೆನಾ. ಸೊ ಹೀಗೇನೆ ಗಡಿ ಗಡಿ ಅದನ್ನು ಫಿಶನ್ನು ನೋಡುದು ಅಥವಾ ಏನೋ ಒಂದು ಅದನ್ನು ಮೇಂಟೈನ್ ಮಾಡು ಮಾಡುವ ಅಂತ ಹೇಳಿ ಒಂದು ಗಡಿ ಗಡಿ ಒಂದು ವಾಟರ್ ಚೇಂಜ್ ಮಾಡೋದು, ಅಥವಾ ಒಂದು ಬೇರೆ ಫಿಶಿಂದ ಒಂದು ಅಟ್ಯಾಕ್ ಆಗುವಂಥ ಒಂದು ಭಯ, ಅದಕ್ಕೆ ಸ್ಟ್ರೆಸ್ ಇರುತ್ತಲ್ವ. ಸೊ ಅದು ಸೊ ಈ ಕಾರಣದಿಂದ ಅದು ಸತ್ತ ಮರಿಗಳನ್ನು ಹಾಕಲಿಕ್ಕೆ ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ, ಓಕೆನಾ. ಸೊ ಯಾಕಂತ ಹೇಳಿದ್ರೆ ಅದು ಯಾವಾಗಲೂ ಒಂದು ಭಯದಲ್ಲಿ ಇರುತ್ತೆ, ಓಕೆನಾ. ಸೊ ಯಾವಾಗಲೂ ಒಂದು ಭಯದಲ್ಲಿ ಇರುತ್ತೆ, ಅದರ ಆರೋಗ್ಯದಲ್ಲಿ ಅಷ್ಟೊಂದು ಇದು ಇರುವುದಿಲ್ಲ, ಅಂದ್ರೆ ಒಂದು ಅದರ ಮನಸ್ಥಿತಿ ಅನ್ನೋದು ಒಂದು ಅಷ್ಟೊಂದು ದೃಢ ಇರುವುದಿಲ್ಲ, ಯಾವಾಗಲೂ ಒಂದು ಭಯದಲ್ಲಿ ಇರುತ್ತೆ. ಸೊ ಆ ಫಿಶನ್ನು ತಂದು ನೀವು ಒಂದು ವೇಳೆ ಒಂದು ಬ್ರೀಡಿಂಗ್ ಬಿಟ್ರಿ ಬ್ರೀಡಿಂಗ್ಗೆ ಬಿಟ್ರಿ ಅಂತ ಹೇಳಿದ್ರೆ ಅದು ಕೂಡ ಸತ್ತ ಮರಿಯನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಪದೇ ಪದೇ ಅದನ್ನು ಒಂದು ಏನು ಫಿಶ್ಶಿಗೆ ಒಂದು ಸ್ಟ್ರೆಸ್ ಆಗುವಂತೆ ಒಂದು ಮಾಡಬೇಡಿ, ಸರಿಯಾ. ಸೊ ಪದೇ ಪದೇ ಅದಕ್ಕೆ ಒಂದು ನೆಟ್ ಹಾಕೋದು, ಮೀನು ಹಿಡಲಿಕ್ಕೆ ಪ್ರಯತ್ನ ಪಡೋದು. ಸೊ ಒಂದು ವೇಳೆ ಒಂದು ಏನೋ ಒಂದು eighty percent ninety percent so ಆ ಥರ ಎಲ್ಲ ವಾಟರ್ ಚೇಂಜ್ ಮಾಡೋದು. ಸೊ ಈಗ ದಿಢೀರನೆ ಟೆಂಪ್ರೇಚರ್ ಚೇಂಜ್ ಆದಾಗ ಸೊ ಅದು ಫಿಶ್ ಸ್ಟ್ರೆಸ್ಸಿಗೆ ಹೋಗುತ್ತೆ. ಯಾವಾಗಲೂ ಕೂಡ ಅಷ್ಟೇ ಫಿಶ್ ಒಂದು ಭಯದಲ್ಲಿ ಇರುತ್ತೆ, ಅದು ಸ್ಟ್ರೆಸ್ಸಿಗೆ ಹೋಗುತ್ತೆ. ಸೊ ಒಂದು ಭಯ ಒಂದು ಜಾಸ್ತಿ ಆದಾಗ ಸೊ ಅದು ಒಂದು ಅದನ್ನು ನೀವು ಒಂದು ಬ್ರೀಡಿಂಗ್ ಬಿಟ್ಟಾಗ ಅದು ಸತ್ತ ಮರಿಗಳನ್ನು ಹಾಕಲಿಕ್ಕೆ ತುಂಬಾನೇ ಚಾನ್ಸ್ ಉಂಟು, ಓಕೆನಾ. ಸೊ ಯಾವತ್ತೂ ಕೂಡ ನೀವು ಒಂದು ಗಡಿ ಗಡಿ ಅದಕ್ಕೆ ತೊಂದರೆ ಕೊಡುವಂಥದ್ದು ಮಾಡ್ಲಿಕ್ಕೆ ಹೋಗ್ಬೇಕು. ಒಂದ್ಸರಿ ಫಿಶ್ ಹಾಕಿದ್ರ ಸೊ ಒಂದು ಯಾವಾಗ ಒಂದು ಮೇಂಟೈನ್ ಮೇಂಟೈನ್ ಮಾಡ್ತೀರಾ ನೀವು, ಸೊ ಮೇಂಟೈನ್ ಮಾಡಿ ಅದು ಆ ನಂತರ ಅದನ್ನು ಸುಮ್ಮನೆ ಬಿಡಿ, ಏನು ಅದಕ್ಕೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಪದೇ ಪದೇ ಡಿಸ್ಟರ್ಬ್ ಮಾಡಿದರೆ ಅದು ಸತ್ತ ಮರಿಗಳನ್ನು ಹಾಕುವಂಥದ್ದು ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ. ಅದು ಒಂದು ಅದು ಸಾಯ್ತದೆ, ಒಂದು ಅದು ಒಂದು ಸ್ಟ್ರೆಸ್ ಆಗಿ ಸ್ಟ್ರೆಸ್ ಜಾಸ್ತಿ ಆಗಿ ಸೊ ಫಿಶ್ ಸಾಯ್ತದೆ. ಒಂದು ವೇಳೆ ಇನ್ ಕೇಸ್ ಫಿಶ್ ಇದ್ರೂ ಕೂಡ ಒಂದು ಅದನ್ನು ಬ್ರೀಡ್ ಬಿಟ್ಟಾಗ ನೀವು ಅದು ಸತ್ತ ಮರಿಗಳನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ, ಓಕೆನಾ. ಸೊ ಯಾವುದೇ ಕಾರಣಕ್ಕೂ ನೀವು ಅದನ್ನು ಫಿಶನ್ನು ಒಂದು ಪದೇ ಪದೇ ಡಿಸ್ಟರ್ಬ್ ಮಾಡೋದು, ಅದಕ್ಕೆ ಸ್ಟ್ರೆಸ್ ಆಗುವಂತೆ ಮಾಡೋದು ಸರಿಯಲ್ಲ. ಯಾಕಂತ ಹೇಳಿದ್ರೆ ಅದು ಡೆತ್ತ ಒಂದು ಸತ್ತ ಮರಿಗಳನ್ನು ಒಂದು ಇದು ಮಾಡುವಂಥದ್ದೊಂದು ಚಾನ್ಸಸ್ ತುಂಬಾನೇ ಇರುತ್ತೆ, ಓಕೆನಾ. ಸೊ ಇದು ಎರಡನೇ ಕಾರಣ ಆಯಿತು. ಈಗ ಮೂರನೇ ಕಾರಣ ಏನಂತ ಹೇಳಿದ್ರೆ, ಒಂದು ಫಿಶ್ಗೆ ಫಿಶ್ನ ಬೆಳವಣಿಗೆಗೆ ಉಂಟಲ್ವಾ, ನ್ಯೂಟ್ರಿಷನ್ ತುಂಬಾನೇ ಅಗತ್ಯ, ಓಕೆನಾ. ಸೊ ನಿಮಗೆ ಗೊತ್ತಿರ್ಬೋದು ಈಗ ನ್ಯೂಟ್ರಿಷನ್ ಅನ್ನೋದು ತುಂಬಾನೇ ಅಗತ್ಯ, ಒಂದು ಫಿಶ್ಶಿನ ಬೆಳವಣಿಗೆಗೆ ಅನ್ನೋದು ನ್ಯೂಟ್ರಿಷನ್ ತುಂಬಾನೇ ಅಗತ್ಯ. ಸೊ ಅದಕ್ಕೆ ನಾವು ಹೇಳೋದು, ಒಂದು ಫಿಶನ್ನು ನೀವು ಸಪ್ರೇಟ್ ಮಾಡಿ, ಅಂದರೆ ಬ್ರೀಡಿಂಗಿಗೆ ಒಂದು ರೆಡಿಯಾಗಿ ರೆಡಿಯಾಗಿರುವಂಥ ಫಿಶನ್ನು ಸೊ ಒಂದು ಸಪ್ರೇಟಾಗಿ ಹಾಕಿ, ಓಕೆನಾ. ಸೊ ಮೇಲ್ ಬೇರೆನ ಹಾಕಿ, ಫಿಮೇಲ್ ಬೇರೆನ ಹಾಕಿ. ಸೊ ಆನಂತರ ಅದಕ್ಕೆ ಒಳ್ಳೆಯ ರೀತಿಯ ಫುಡ್ ಕೊಡಿ. ಸೊ ಇದರಿಂದ ಏನಾಗುತ್ತೆ ಫಿಶ್ಗೆ ಅಂದರೆ, ಫಿಶ್ ಮರಿ ಇಡುವುದ ಇಡುವುದು ಕೂಡ ಒಂದು ಮರಿ ಮರಿ ಕೂಡ ಒಂದು ಫಿಶ್ಗೆ ಏನು ಮರಿ ಬರುತ್ತಲ್ಲ, ಸೊ ಅದು ಕೂಡ ಒಂದು ಹೆಲ್ದಿಯಾಗಿರುತ್ತೆ. ಯಾಕಂತ ಹೇಳಿದ್ರೆ ಅದಕ್ಕೆ ನೀವು ಅಷ್ಟೊಂದು ಒಳ್ಳೆ ಫುಡ್ಡನ್ನು ಕೊಟ್ಟಿರ್ತಾರೆ, ಓಕೆನಾ. ಸಪ್ರೇಟ್ ಮಾಡಿ. ಸೊ ಸಪ್ರೇಟ್ ಮಾಡಿದಾಗ ನೋಡಿ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಅಂದರೆ ಬೇರೆ ಫಿಶಿಂದ ಏನಾದರೂ ಅಟ್ಯಾಕ್ ಆಗ್ತದೆ ಅಟ್ಯಾಕ್ ಆಗ್ತದ ಅಥವಾ ಒಂದು ಏನು ಬೇರೆ ಬೇರೆ ಇದರಿಂದ ಏನಾದರೂ ಒಂದು ತೊಂದರೆ ಆಗತ್ತೆ ಅಂತ ಹೇಳಿ ಆ ಕೂಡ ಸ್ಟ್ರೆಸ್ ಇರೋದಿಲ್ಲ, ಓಕೆನಾ. ಸೊ ಸಪ್ರೇಟ್ ಮಾಡಿ ಹಾಕಿ. ಸೊ ಅದಕ್ಕೆ ಒಳ್ಳೆ ಕ್ವಾಲಿಟಿಯ ಫುಡ್ ಕೊಡಿ. ಸೊ ಒಳ್ಳೆ ಕ್ವಾಲಿಟಿಯ ಫುಡ್ ಕೊಟ್ಟಾಗ ನೀವು ಅದಕ್ಕೆ ನ್ಯೂಟ್ರಿಷನ್ ತುಂಬಾನೇ ಸಿಗತ್ತೆ. ಸೊ ಅದು ಮೈಂಡ್ ಫ್ರೀ ಆಗುತ್ತೆ, ಅದಕ್ಕೆ ಅದಕ್ಕೆ ಅಷ್ಟೊಂದು ಇದಾಗೋದಿಲ್ಲ, ಹಿಂಸೆ ಆಗೋದಿಲ್ಲ. ಸೊ ಮೈಂಡ್ ಫ್ರೀ ಆಗುತ್ತೆ. ಸೊ ಒಂದು ಒಳ್ಳೆಯ ನ್ಯೂಟ್ರಿಷನ್ ಇರುವಂಥ ಒಂದು ಫುಡ್ಡನ್ನು ಕೊಟ್ಟಾಗ ನೀವು ಅದಕ್ಕೆ ಅದು ಒಳ್ಳೆಯ ರೀತಿಯ ಒಂದು ಮರಿಗಳನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ, ಓಕೆನಾ. ಸೊ ಒಂದು ವೇಳೆ ನೀವು ಸಪ್ರೇಟ್ ಮಾಡಿಲ್ಲ ಹಾಗೇನೆ ಬಿಟ್ರಿ, ಓಕೆನಾ. ಸೊ ಸಪ್ರೇಟ್ ಮಾಡಿಲ್ಲ ಹಾಗೇನೆ ಬಿಟ್ರಿ ಅಂತ ಹೇಳಿದ್ರೆ ಅದು ಫಿಶ್ ಖಂಡಿತ ಒಂದು ಬೇರೆ ಫಿಶ್ ಅದಕ್ಕೆ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಉಂಟು, ಅಥವಾ ಬೇರೆ ಯಾವುದೋ ಒಂದು ಫಿಶ್ ಇದು ಮುಖಾಂತರ ಅದು ಏನೋ ಭಯದಲ್ಲಿರುವಂಥ ಒಂದು ಚಾನ್ಸಸ್ ಇರುತ್ತೆ, ಓಕೆನಾ. ಸೊ ಹಾಗಾಗಿ ಫಿಶ್ ಯಾವಾಗಲೂ ಕೂಡ ಅಷ್ಟೇ ನೆನಪಲ್ಲಿಡಿ, ಯಾವಾಗಲೂ ಕೂಡ ಒಂದು ಬ್ರೀಡಿಂಗ್ಗೆ ರೆಡಿ ಆಯಿತು. ಈಗ ನೀವು ಒಂದು ಬ್ರೀಡಿಂಗ್ ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಹೇಳಿದ್ರೆ ಸೊ ಅದನ್ನು ತೆಗೆದು ನೀವು ಬೇರೆ ಒಂದು ಟಬ್ಬಲ್ಲಿ ಹಾಕಿ, ಓಕೆನಾ. ಬೇರೆ ಒಂದು ಟಬ್ಬಲ್ಲಿ ಹಾಕಿ. ಸೊ ಅದಕ್ಕೆ ಒಂದು ಏನೋ ಯೋಗ್ಯವಾದ ರೀತಿಯ ಒಂದು ಫುಡ್ ಅನ್ಕೊಳ್ಳಿ, ಹೈ ಕ್ವಾಲಿಟಿ ಇರುವಂಥ ಫುಡ್ ಅನ್ಕೊಳ್ಳಿ. ಹೈ ರೇಟ್ ಅಲ್ಲ, ಹೈ ಹೈ ರೇಟಲ್ಲಿ ಹೈ ರೇಟ್ ಒಂದು ಫುಡ್ ನಾವು ಹೈ ರೇಟ್ ಇದು ಅಂದರೆ ಜಾಸ್ತಿ ಬೆಲೆದು ಹಾಕ್ತಿದ್ದೇವೆ, ಸೊ ಒಳ್ಳೆ ನ್ಯೂಟ್ರಿಷನ್ ಸಿಗತ್ತೆ, ಸೊ ಆ ಥರ ಅಲ್ಲ. ಸೊ ಒಂದು ಒಳ್ಳೆಯ ಒಳ್ಳೆ ಈ ಥರ ಅಂದರೆ ಅದಕ್ಕೆ ಫೈಬರ್ ಅಂಶ ಎಲ್ಲ ಬೇಕಾಗಿರುತ್ತೆ, ಫೈಬರ್ ಅಂಶ, ನ್ಯೂಟ್ರಿಷನ್ ಅಂಶ, ಸೊ ಪ್ರತಿಯೊಂದು ಅಂಶ ಕೂಡ ಬೇಕಾಗಿರುತ್ತೆ, ಓಕೆನಾ. ಸೊ ಆ ರೀತಿ ಒಂದು ಫುಡ್ಡನ್ನು ಹಾಕಿ, ಅದಕ್ಕೆ ಜಾಸ್ತಿ ಒಂದು ಲೈಫ್ ಫೀಡ್ ಹಾಕಿ. ಸೊ ಓವರ್ ಫೀಡ್ ಮಾಡಿ ಹೋಗಬೇಡಿ ಯಾವತ್ತೂ ಕೂಡ ಅಷ್ಟೇ, ಯಾವುದೇ ಫಿಶ್ಗೂ ಓವರ್ ಫೀಡ್ ಅನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ. ಸೊ ಜಾಸ್ತಿ ನೀವು ಲೈಫ್ ಫೀಡ್ ಹಾಕಿ, ಓಕೆ. ಸೊ ಲೈಫ್ ಫೀಡ್ ಹಾಕಿದಷ್ಟು ಅದಕ್ಕೆ ನ್ಯೂಟ್ರಿಷನ್ ಜಾಸ್ತಿ ಸಿಗತ್ತೆ, ಓಕೆನಾ. ಸೊ ಹಾಗಂತೇಳಿ ಜಾಸ್ತಿ ಲೈಫ್ ಫೀಡಲ್ಲಿ ಹಾಕೋದು ಆ ಥರ ಎಲ್ಲ ತಪ್ಪು ಮಾಡ್ಲಿಕ್ಕೆ ಹೋಗಬೇಡಿ, ಒಂದು ಲಿಮಿಟಲ್ಲಿ ಹಾಕಿ. ಸೊ ಅದರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೇನೆ, ಯಾವ ಲೈಫ್ ಫೀಡನ್ನು ಹಾಕುವಾಗ ಯಾವ ರೀತಿಯಲ್ಲಿ ನಾವು ಹಾಕಬೇಕಂತ ಹೇಳಿ. ಸೊ ಅದರ ಬಗ್ಗೆ ನಾನು ವೀಡಿಯೋಲ್ಲಿ ಹಾಕಿದ್ದೇನೆ, ಸೊ ವೀಡಿಯೋ ಮಾಡಿ ಹಾಕಿದ್ದೇನೆ. ಸೊ ನಮ್ಮ ಚಾನಲ್ ವೀಡಿಯೋ ಉಂಟದು. ಸೊ ನೀವು ಇನ್ ಕೇಸ್ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋವನ್ನು ಕೂಡ ಹೋಗಿ ನೋಡ್ಬೋದು, ಓಕೆನಾ.
ಸೊ ಫಿಶ್ಶಿಗೆ ಒಂದು ಈಗ ಮರಿ ಇಡುವಂಥ ಫಿಶ್ಶಿಗೆ ಜಾಸ್ತಿಯಾಗಿ ಲೈಫ್ ಫೀಡನ್ನು ಹಾಕಬೇಕು ನಾವು, ಓಕೆನಾ? ಸೊ ಲೈಫ್ ಫೀಡಲ್ಲಿ ಹೆಚ್ಚಿನ ಒಂದು ನ್ಯೂಟ್ರಿಷನ್ ಸಿಗತ್ತೆ. ಸೊ ನ್ಯೂಟ್ರಿಷನ್ ಸಿಕ್ಕಿದ ಸಿಕ್ಕಿದಷ್ಟು ಅದು ಫಿಶ್ ಒಂದು ಮರಿಗಳನ್ನು ಹಾಕುವಾಗ ಒಂದು ಜಾಸ್ತಿ ಒಂದು ಹೆಲ್ದಿಯಾಗಿರುವಂಥ ಮರಿಗಳನ್ನು ಹಾಕತ್ತೆ, ಓಕೆನಾ? ಸತ್ತ ಮರಿಗಳನ್ನು ಯಾವತ್ತೂ ಹಾಕಲ್ಲ, ಒಂದು ಆದಷ್ಟು ಒಂದು ಹೆಲ್ದಿಯಾಗಿರುವಂಥ ಮರಿಗಳನ್ನು ಹಾಕತ್ತೆ, ಓಕೆನಾ? ಸೊ ಹಾಗಾಗಿ ಯಾವಾಗಲೂ ಒಂದು ಫಿಶ್ಶಿಗೆ ನೀವು ಹೆಚ್ಚಿನ ಒಂದು ಇದು ಕೊಟ್ಟು, ಗಮನ ಕೊಟ್ಟು, ಹೆಚ್ಚಿನ ನ್ಯೂಟ್ರಿಷನ್ ಕೊಟ್ಟು, ಅಂದರೆ ಬ್ರೀಡಿಂಗ್ ಇರುವಂಥ ಫಿಶ್ಶಿಗೆ ಹೆಚ್ಚಿನ ನ್ಯೂಟ್ರಿಷನ್ ಇರುವಂಥ ಫುಡ್ಡನ್ನು ಕೊಟ್ಟು ನೀವು ಸಾಕಿದರೆ ಬಹಳ ಒಂದು ಒಳ್ಳೆಯದು, ಓಕೆನಾ? ಸೊ ಇದು ಮೂರನೇ ಕಾರಣ ಆಯಿತು. ಈಗ ನೆಕ್ಸ್ಟ್ ಈಗ ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಸೊ ನೆಕ್ಸ್ಟ್ ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಈಗ ನೀವು ನೋಡಿ, ಈಗ ಒಂದು ಮರಿ ಉಂಟು, ಈಗ ಒಂದು ಟ್ಯಾಂಕಿಯಲ್ಲಿ ಮರಿ ಉಂಟು, ಪ್ಯಾರೆಂಟ್ ಫಿಶ್ ಮರಿಗಳೆಲ್ಲ ಒಟ್ಟಿಗೆ ಹಾಕಿದ್ದೀರಿ ನೀವು. ಸೊ ಆ ಟ್ಯಾಂಕಿದ್ದು ನೀವು ಸಡನ್ಲಿ ಆಗಿ ನೀವು ವಾಟರ್ ಚೇಂಜ್ ಮಾಡ್ತಾರೆ. ಈಗ ಒಂದು eighty percent ninety percent so ಆ ಥರ ಎಲ್ಲ ನೀರು ತೆಗಿತೀರ ನೀವು, ಅಥವಾ ಒಂದು ಹಂಡ್ರೆಡ್ ಪರ್ಸೆಂಟೇ ಆಗಲಿ, ಸೊ ಆ ಥರ ಎಲ್ಲ ತೆಗಿತೀರ. ಸೊ ಆ ಥರ ತೆಗೆದಾಗ ಏನಾಗ್ತದೆ, ಸಡನ್ಲಿ ಆಗಿ ವಾಟರ್ ಟೆಂಪ್ರೇಚರ್ ಚೇಂಜ್ ಆಗ್ತದೆ. ಸೊ ನೀವು ನೋಡಿ, ಫಿಶ್ ಫಿಶ್ ಇದೆಯಲ್ವಾ, ಸೊ ಫಿಶ್ ಅಂದರೆ ದೊಡ್ಡ ಫಿಶ್, ಪ್ಯಾರೆಂಟ್ ಫಿಶ್ ಇದೆಯಲ್ಲ, ಸೊ ಅದು ಕೂಡ ಒಂದು ಒಂದು ಲಿಮಿಟಲ್ಲಿ ತಡ್ಕೊಳ್ತದೆ. ಒಂದು ವಾಟರ್ ಟೆಂಪ್ರೇಚರ್ ಚೇಂಜ್ ಆದಾಗ ಅದು ಒಂದು ಲಿಮಿಟಲ್ಲಿ ಒಂದು ಏನೋ ಒಂದು ಅಷ್ಟು ಇದಾಗುದಿಲ್ಲ ಅದಕ್ಕೆ, ಅದೊಂದು ತಡ್ಕೊಳ್ತದೆ. ಆದರೆ ಮರಿಗಳಿಗೆ ಮರಿಗಳಿಗೆ ನೀವು ಬೇಕಾದರೆ ನೋಡಿ, ನಾನು ಹೇಳುವಂಥ ಮಾಹಿತಿ ನಿಮಗೆ ಒಂದು ಸುಳ್ಳು ಅನಿಸಿದ್ರೆ ನೀವು ಒಂದು ಟೆಸ್ಟ್ ಮಾಡಿ ನೋಡ್ಬೇಕಾದ್ರೆ ಒಂದು ಮರಿಗಳನ್ನು ನೀವೊಂದು ಇದರಲ್ಲಿ ಹಾಕಿ ನೋಡಿ, ಸಡನ್ಲಿ ಆಗಿ ವಾಟರ್ ಚೇಂಜ್ ಮಾಡಿ. ಸಡನ್ಲಿ ಆಗಿ ವಾಟರ್ ಚೇಂಜ್ ಮಾಡಿದಾಗ ಅದು ಖಂಡಿತವಾಗಲೂ ಡೆತ್ ಆಗ್ತದೆ. ಯಾಕಂತ ಹೇಳಿದ್ರೆ ಮರಿಗಳಿಗೆ ಆ ಒಂದು ಟೆಂಪ್ರೇಚರ್ಗೆ ಒಂದು ಹೊಂದುವಂಥ ಒಂದು ಕೆಪಾಸಿಟಿ ಇರುವುದಿಲ್ಲ ಅದಕ್ಕೆ ಮರಿಗಳಿಗೆ. ಸೊ ಮರಿಗಳು ಆದಷ್ಟು ಬೇಗನೆ ಒಂದು ಡೆತ್ ಆಗೋದಂತೂ ಜಾಸ್ತಿ, ಓಕೆನಾ? ಸೊ ಅದು ಮೊದಲು ಇರುವಂಥ ಒಂದು ಅಂದರೆ ಏನು ಮೊದಲಿರುವ ಟೆಂಪ್ರೇಚರಿಗೆ ಅದು ಹೊಂದಿಕೊಂಡಿರುತ್ತೆ. ಸೊ ಸಡನ್ಲಿ ಆಗಿ ನೀವು ಚೇಂಜ್ ಮಾಡಿದಾಗ, ಸಡನ್ಲಿ ಆಗಿ ನೀವು ಚೇಂಜ್ ಮಾಡ್ತೀರಿ ಅಂತ ಹೇಳಿದ್ರೆ ಅದು ಒಂದು ಖಂಡಿತವಾಗಲೂ ಡೆತ್ ಆಗೋದು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಡೆತ್ ಆಗ್ತದೆ, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ನೀವು ಹಂಡ್ರೆಡ್ ಪರ್ಸೆಂಟ್ ದಿಢೀರನೆ ಒಂದು ವಾಟರ್ ಚೇಂಜ್ ಮಾಡೋದು, ಸೊ ಆ ಥರ ಎಲ್ಲ ಮಾಡಿ ಹೋಗ್ಬೇಡಿ. ಬೇಕಾದರೆ ಸ್ವಲ್ಪ ಸ್ವಲ್ಪನೇ ತೆಗೀರಿ ನೀವು, ಸ್ವಲ್ಪ ಸ್ವಲ್ಪನೇ ನೀರು ತೆಗೀರಿ. ಇವತ್ತೊಂದು ಸ್ವಲ್ಪ ತೆಗೆದ್ರಿ, ಒಂದು ಟ್ವೆಂಟಿ ಪರ್ಸೆಂಟ್ ಇವತ್ತು ತೆಗೆದ್ರಿ, ಸೊ ಫೀಲ್ ಮಾಡಿ ಅದಕ್ಕೆ ಹೊಂದಾಣಿಕೆ ಆಗುತ್ತೆ. ಮಾರನೇ ದಿವಸ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬೇಕಾದ್ರೆ ತೆಗೀರಿ. ಸೊ ಆ ಥರ ನೀವು ಮಾಡ್ಬೋದು. ಒಂದೇ ಸರಿ ನೀವು ಜಾಸ್ತಿ ನೀರು ತೆಗೆಯೋದು, ಸೊ ಆ ಥರ ನೀವು ಮಾಡಿದರೆ ಟೆಂಪ್ರೇಚರ್ ಚೇಂಜ್ ಆದಾಗ ಅದು ಫಿಶ್ ಒಂದು ಫಿಶ್ನ ಮರಿಗಳು ಖಂಡಿತವಾಗ್ಲೂ ಡೆತ್ ಆಗ್ತದೆ, ಓಕೆನಾ? ಸೊ ಆ ತಪ್ಪನ್ನು ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ, ಸರಿಯಾ? ಸೊ ಇದು ನಾಲ್ಕನೇ ಕಾರಣ ಆಯಿತು. ಈಗ ನೆಕ್ಸ್ಟ್ ಐದನೇ ಕಾರಣ ಅಂತ ಹೇಳಿದ್ರೆ ಬಹು ಬಹಳ ಒಂದು ಮುಖ್ಯವಾಗಿರುವಂಥ ಕಾರಣ ಇದು. ಎಲ್ಲರೂ ಈ ತಪ್ಪನ್ನು ಮಾಡೇ ಮಾಡ್ತಾರೆ. ಏನಂತ ಹೇಳಿದ್ರೆ, ಶಾಪಿಂದ ಅಥವಾ ಒಂದು ಎಲ್ಲಾದರೂ ಒಂದು ಕಡೆಯಿಂದ ಒಂದು ಬ್ರೀಡಿಂಗ್ಗೆ ರೆಡಿಯಾಗಿರುವಂಥ ಫಿಶನ್ನು, ಓಕೆನಾ? ಸೊ ಬ್ರೀಡಿಂಗಿಗೆ ರೆಡಿಯಾಗಿದೆ ಇದು ಉಂಟು. ಈಗ ಒಂದು ಇವತ್ತಂದರೆ ಒಂದು ನಾಳೆ ಅಥವಾ ನಾಡ್ದೊಂದು ಬ್ರೀಡ್ ಆಗ್ತದೆ. ಸೊ ಆ ಥರ ಫಿಶ್ ನಾಳೆನೇ ಒಂದು ಬ್ರೀಡ್ ಆಗ್ತದೆ. ಸೊ ಆ ಥರದ ಫಿಶ್ ಅಂದರೆ ಒಂದು ಸರಿಯಾದ ರೀತಿಯಲ್ಲಿ ಇರುವಂಥ ಬೆಳವಣಿಗೆ ಆಗಿರುವಂಥ ಫಿಶನ್ನು, ಓಕೆನಾ? ಸೊ ಸರಿಯಾದ ರೀತಿಯಲ್ಲಿ ಒಂದು ಇದಿರುವ ಫಿಶನ್ನು ತಂದು ನೀವು ಬ್ರೀಡ್ ಬಿಡೋದು, ಓಕೆನಾ? ಇದು ಇದರಿಂದ ಕೂಡ ಒಂದು ಸತ್ತ ಮರಿಗಳು ಉತ್ಪತ್ತಿ, ಸತ್ತ ಮರಿಗಳನ್ನು ಹಾಕ್ತವೆ. ಹೇಗಂತ ಹೇಳಿದರೆ ನೋಡಿ, ನೀವು ಫಿಶನ್ನು ತಗೊಳ್ಳೋದುಂಟಲ್ಲ, ಯಾವಾಗಲೂ ಕೂಡ ಒಂದು ಅಡಲ್ಟ್ ಸೈಜನ್ನು ಫಿಶನ್ನು ತಗೊಳ್ಳಿ, ಓಕೆನಾ? ಸೊ ಅಡಲ್ಟ್ ಅಂದರೆ ಒಂದು ಒಂದು ಫಿಶ್ ಮರಿ ಹಾಕಿ ಒಂದು ಮೂರ್ನಾಲ್ಕು ತಿಂಗಳಾಗಿರುತ್ತೆ. ಈಗ ಒಂದು ಫಾರ್ ಎಕ್ಸಾಂಪಲ್ ನಿಮ್ಮೊಂದು ಗಪ್ಪಿ ಮರಿಗಳನ್ನು ಹೇಳ್ತೀನಿ ನಾನು, ಹ್ಮ್, ಓಕೆನಾ? ಸೊ ಅದು ಒಂದು ಮೂರ್ನಾಲ್ಕು ತಿಂಗಳಾಗಿರುತ್ತೆ. ಸೊ ಅಂಥ ಮರಿಗಳನ್ನು ತಗೊಳ್ಳಿ. ಸೊ ಅಂಥ ಮರಿಗಳನ್ನು ತಗೊಂಡು ಅದನ್ನು ತಂದು ನಿಮ್ಮ ಮನೆಯಲ್ಲಿ ಒಂದು ಕಂಡೀಷನ್ ಮಾಡಿ, ಓಕೆನಾ? ಸೊ ಅದು ನಿಮ್ಮ ಕ್ಲೈಮೇಟಿಗೆ, ನಿಮ್ಮ ಫುಡ್ಡಿಗೆ, ನಿಮ್ಮ ಎನ್ವೈರನ್ಮೆಂಟಿಗೆ ಎಲ್ಲದಕ್ಕೂ ಕೂಡ ಹೊಂದಾಣಿಕೆ ಆಗಬೇಕು, ಓಕೆನಾ? ಸೊ ನೀವು ನಿಮಗೆ ಗೊತ್ತಾಗಿರ್ಬೋದು ನೋಡಿ, ಈಗ ಫಿಶನ್ನು ತಂದು ನೀವು ಸಡನ್ ಆಗಿ ಬ್ರೀಡ್ ಬಿಟ್ಟರೆ ಅದು ಅದು ಸ್ಟ್ರೆಸ್ಸಲ್ಲಿ ಇರುತ್ತೆ, ಭಯದಲ್ಲಿ ಇರುತ್ತೆ. ಸೊ ಭಯದಲ್ಲಿ ಅದು ಬ್ರೀಡ್ ಮಾಡಿತು ಅಂತೇಳಿ ಒಂದು ಬ್ರೀಡ್ ಮಾಡೋದಿಲ್ಲ. ಸೊ ಬ್ರೀಡ್ ಮಾಡದೆ ಅದು ಫಿಶ್ ಸಾಯ್ತದೆ. ಇನ್ ಕೇಸ್ ಅದು ಫಿಶ್ ಬದುಕಿದ್ದು ಅದು ಏನಾದರೂ ಒಂದು ಬ್ರೀಡ್ ಮಾಡಿತು ಅಂತ ಹೇಳಿದ್ರೆ ಸತ್ತ ಮರಿಗಳನ್ನು ಹಾಕುವಂಥ ಅಥವಾ ಒಂದು ಏನು ಅನಾರೋಗ್ಯದಿಂದ ತುಂಬಿರುವಂಥ ಮರಿಗಳನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾ ಇದೆ, ಓಕೆನಾ? ಸೊ ಹಾಗಾಗಿ ನೀವು ಮರಿಗಳು ಫಿಶನ್ನು ತಂದು ಅದನ್ನು ಕಂಡೀಷನ್ ಮಾಡಿ, ಅಂದರೆ ನೀವು ನಿಮ್ಮ ಮನೆಗೆ ಒಂದು ಮನೆ ವಾತಾವರಣಕ್ಕೆ ನೀವು ಹಾಕುವಂಥ ಫುಡ್ಡಿಗೆ, ನೀವು ಹಾಕುವಂಥ ಎನ್ವೈರ್ಮೆಂಟಿಗೆ ಏನು ಎಲ್ಲ ಹಾಕ್ತೀರಾ ಫಿಶ್ಶಿಗೆ, ಸೊ ಅದು ಎಲ್ಲದಕ್ಕೂ ಕೂಡ ಹೊಂದಾಣಿಕೆ ಆಗಬೇಕು, ಓಕೆನಾ? ಸೊ ಒಂದು ಹೊಂದಾಣಿಕೆ ಅಂದರೆ ಒಂದು ತಂದು ನೀವೊಂದು ಕಡಿಮೆ ಅಂದರೂ ಒಂದು ತಿಂಗಳಾದರೂ ಅದನ್ನು ಮೇಂಟೈನ್ ಮಾಡಬೇಕು. ಒಂದು ತಿಂಗಳಾದರೂ ಅದನ್ನು ಒಂದು ಬೇರೆ ಒಂದು ಸಪ್ರೇಟ್ ಮಾಡಿ ಹಾಕಿ, ಅದಕ್ಕೆ ಒಳ್ಳೆಯ ರೀತಿಯ ಫುಡ್ಡನ್ನು ಹಾಕಿ, ಒಳ್ಳೆಯ ಒಂದು ಏನು ಪೌಷ್ಟಿಕ ಪೌಷ್ಟಿಕಾಂಶ ಇರುವಂಥ ಫುಡ್ಡನ್ನು ಹಾಕಿ, ಒಳ್ಳೆಯ ಒಂದು ಏನು ಪ್ರತಿಯೊಂದು ಪ್ರತಿಯೊಂದನ್ನು ಕೂಡ ನೀವು ಗಮನದಲ್ಲಿಟ್ಟುಕೊಂಡು ಅದನ್ನು ಫಿಶನ್ನು ಸರಿಯಾಗಿ ಕೇರ್ ಮಾಡಿ, ಆನಂತರ ನೀವು ಅದನ್ನು ಅಂದರೆ ಬ್ರೀಡಿಂಗ್ ರೆಡಿ ಆಗ್ತದಲ್ಲ, ಸೊ ಆನಂತರ ಅದನ್ನು ತಂದು ನೀವು ಬ್ರೀಡ್ ಬಿಟ್ಟರೆ ಫಿಶ್ ತುಂಬಾ ಒಳ್ಳೆಯದಿರುತ್ತೆ, ಓಕೆನಾ? ಫಿಶ್ ತುಂಬಾ ಒಳ್ಳೆಯ ಒಂದು ಮರಿಯನ್ನು ಹಾಕುತ್ತೆ, ನಿಮಗೆ ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಓಕೆನಾ? ಸೊ ಅದು ಬಿಟ್ಟು ನೀವು ಡೈರೆಕ್ಟಾಗಿ ಈಗ ಮರಿಯನ್ನು ಫಿಶನ್ನು ತಂದು ನೀವು ಅದನ್ನೇ ಬ್ರೀಡ್ ಬ್ರೀಡ್ ಬಿಟ್ರಿ ಅಂತ ಹೇಳಿದ್ರೆ, ಸೊ ಖಂಡಿತವಾಗ್ಲೂ ಸತ್ತ ಮರಿಗಳನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಈಗ ನಿಮ್ಗೆ ಒಂದು ಕ್ವಶನ್ ಬಂದಿರ್ಬೋದು, ನಾವು ಇಷ್ಟೆಲ್ಲವನ್ನು ಸರಿ ಮಾಡಿ ಕೂಡ ಫಿಶ್ ಸಾಯ್ತಿದೆಯಂತೆ, ಸಾಯ್ತಾ ಇದೆ ಅಂದರೆ ಫಿಶು ಒಂದು ಇಷ್ಟೆಲ್ಲವನ್ನು ನಾವು ಮಾಡಿ ಕೂಡ ಒಂದು ಫಿಶ್ ಸತ್ತು ಹೋದ ಮರಿಗಳನ್ನು ಹಾಕ್ತೀವಿ ಅಂತ ಹೇಳಿದ್ರೆ, ಸೊ ಅದಕ್ಕೆ ಕೂಡ ಒಂದು ಕಾರಣ ಇರುತ್ತೆ. ಯಾಕಂತ ಹೇಳಿದ್ರೆ ಅದು ಆ ಫಿಶ್ ಮೊದಲೇ ಹುಟ್ಟುವಾಗಲೇ ಒಂದು ಏನೋ ಡಿಸೀಸಿಂದ ಹುಟ್ಟಿರ್ಬೋದು, ಓಕೆನಾ? ಸೊ ಫಿಶ್ ಅದು ಅಂದರೆ ಪ್ಯಾರೆಂಟ್ ಫಿಶ್ ಉಂಟಲ್ಲ, ಸೊ ಪ್ಯಾರೆಂಟ್ ಫಿಶ್ ಹುಟ್ಟುವಾಗಲೇ ಅಂದರೆ ಅದು ಅದರ ಏನು ಸಣ್ಣ ಪ್ರಾಯದಲ್ಲಿ ಏನೋ ಒಂದು ಡಿಸೀಸ್ ಬಂದಿರ್ಬೋದು ಅದಕ್ಕೆ. ಸೊ ಡಿಸೀಸ್ ಬಂದ ಫಿಶನ್ನು ನೀವು ಬ್ರೀಡ್ ಬಿಟ್ಟಾಗ ಅದು ಕೂಡ ಒಂದು ಸತ್ತ ಮರಿಗಳನ್ನು, ಅಂದರೆ ಅದಕ್ಕೆ ಅದರ ದೇಹದಲ್ಲಿ ಒಂದು ಸರಿಯಾದ ರೀತಿಯ ಇದಾಗಿರೋದಿಲ್ಲ, ಒಂದು ಪ್ರೋಟೀನ್ ಅಂಶ ಏನು ಕೂಡ ಇರುವುದಿಲ್ಲ, ಓಕೆನಾ? ಸೊ ಒಂದು ಅನಾರೋಗ್ಯ ಅನಾರೋಗ್ಯದಿಂದ ತುಂಬಿರತ್ತೆ ಅದು ಫಿಶ್. ಸೊ ಆ ಫಿಶನ್ನು ನೀವು ಅದನ್ನು ಬ್ರೀಡ್ ಬಿಟ್ಟಾಗ, ಓಕೆನಾ? ಸೊ ಆ ಫಿಶನ್ನು ನೀವು ಬ್ರೀಡ್ ಬಿಟ್ಟಾಗ ಅದು ಸತ್ತ ಮರಿಗಳನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾ ಇದೆ, ಓಕೆನಾ? ಸೊ ಡಿಸೀಸ್ ಅಂದಾಗ ಒಂದು ಏನು ಬೇಕಾದರೂ ಬರ್ಬೋದು ಡಿಸೀಸ್. ಅದಕ್ಕೆ ಒಂದು ಏನೋ ಒಂದು ಹುಟ್ಟಿದಾಗಲೇ ಒಂದು ಏನೋ ಒಂದು ಆಗಿರ್ಬೋದು, ಅಥವಾ ಒಂದು ಏನೋ ಒಂದು ಸರಿಯಾದ ರೀತಿಯಲ್ಲಿ ಇದಿರ್ ಸರಿಯಾದ ರೀತಿಯಲ್ಲಿ ಅದನ್ನು ಸಾಕದೆ ಒಂದು ಏನೋ ಒಂದು ಸ್ಟ್ರೆಸ್ಸಲ್ಲಿ ಇರ್ಬೋದು ಯಾವಾಗಲೂ ಕೂಡ. ಸೊ ಇನ್ನು ಏನೋ ಒಂದು ಡಿಸೀಸ್ ಅಂದರೆ ಒಂದು ತುಂಬ ಇದೆ ಡಿಸೀಸ್, ಓಕೆನಾ? ಸೊ ಡಿಸೀಸ್ ಏನೋ ಒಂದು ಬಂದಿರ್ಬೋದು. ಸೊ ಆವಾಗ ಅದು ಅದನ್ನು ತಂದು ನೀವು ಬ್ರೀಡ್ ಬಿಟ್ಟರೆ ಅಥವಾ ಅಥವಾ ಒಂದು ಏನು ಅನಾರೋಗ್ಯದ ಫಿಶನ್ನು ತಂದು ನೀವು ಬ್ರೀಡ್ ಬ್ರೀಡ್ ಬಿಟ್ಟರೆ, ಸೊ ಖಂಡಿತವಾಗ್ಲೂ ಡಿಸೀಸ್ ಬರುತ್ತೆ, ಓಕೆನಾ? ಡಿಸೀಸ್ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಒಂದು ಸತ್ತ ಮರಿಗಳನ್ನು ಹಾಕುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಫಿಶ್ನ ಬಗ್ಗೆ ಹೇಳಲಿಕ್ಕಿದ್ದೇನೆ, ಓಕೆನಾ? ಸೊ ನೆಕ್ಸ್ಟ್ ಒಂದು ಒಳ್ಳೆಯ ರೀತಿಯ ವಿಡಿಯೋದೊಟ್ಟಿಗೆ ನಾನು ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.